ಬಹಳ ಅದ್ಭುತವಾಗಿರ್ತಕ್ಕಂತಹ ಈ ತಿಥಿಯಲ್ಲಿ ಇವತ್ತಿನ ದಿವಸ ಎಲ್ಲರೂ ಆ ಪರಮಾತ್ಮನಿಗೆ ನಿವೇದನೆ ಮಾಡಿದಂತಹ ಪ್ರಸಾದವನ್ನು ಮೆದ್ದು ಇವತ್ತಿನ ದಿವಸ ನಾವು ನಮ್ಮ TV screen ಮುಂದೆ ಕೂತಿದ್ದೇವೆ. ಎಷ್ಟೋ ಜನ ಆ ಟಿವಿಯನ್ನು ನೋಡ್ತಿರಬೇಕಾದ್ರೇ ಊಟ ಮಾಡುವಂಥ ಒಂದು ಸಂಪ್ರದಾಯವನ್ನು ಹಮ್ಮಿಕೊಂಡವರಿದ್ದಾರೆ. ಅದರಿಂದ ಅವಶ್ಯವಾಗಿ ಏನೇನೋ ನೋಡಿ ನಿಮ್ಮ ಮನಸ್ಸು ಹಾಳು ಮಾಡ್ಕೋಬೇಡ್ರಿ. ಬಟ್ ಇಂಥ ಕಾರ್ಯಕ್ರಮಗಳನ್ನು ನೋಡಿ ಬೇಕಾದಂಗೆ ನೀವು ಊಟ ಮಾಡ್ಬೋದು ಅಂತ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ, ಹಾಗಿದ್ರೆ ಇವತ್ತಿನ ದಿವಸ ಒಂದು ಅದ್ಭುತವಾದಂಥ ಕಥೆಯನ್ನು ನಾವು ತಿಳ್ಕೊಳ್ಳೋಣ. ಏನು ಅದ್ಭುತವಾಗಿರ್ತಕ್ಕಂತಹ ಕಥೆ ಅಂತಂದ್ರೆ, ಪ್ರಾದೇಶಿಕವಾದಂತಹ ಒಂದು ಭಾಷೆ ಮನುಷ್ಯನ ಮೇಲೆ ಎಷ್ಟು ಪ್ರಭಾವ ಬೀರ್ಲಿಕ್ಕೆ ಸಾಧ್ಯವಿದೆ. ಅದಕ್ಕೆ ಜೀವನದೊಳಗೆ ನಾವೇನು ಮಾಡಿಬಿಡ್ತೇವೆ ಅಂತಂತಂದ್ರೆ, ನಮ್ಮ ನಮ್ಮ ಭಾಷೆಗಳ ಬಗ್ಗೆ ನಮಗೆ ಯಾವಾಗಿದ್ರೂ ಕೂಡ ಉದಾಸೀನವಾಗಿರ್ತದೆ. ಕನ್ನಡ ಮಾತಾಡ್ಲಿಕತ್ತೇವಲ್ಲ, ಕನ್ನಡ ಏನು ಕನ್ನಡ ಬಿಡೋ ಮಾರಾಯ ಅಂತೇವಿ. ತೆಲುಗುನೋ ತಮಿಳೋ ಹಿಂದಿನೋ ಯಾವುದೋ ಒಂದು ಬೇರೆ ಪ್ರಾದೇಶಿಕ ಭಾಷೆಯನ್ನು ನಾವು ನೋಡ್ತೇವೆ. ಆದ್ರೆ ನಾನು ಒಂದು ಮಾತು ಇವತ್ತಿನ ದಿವಸ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾಷೆ ಅಂತನ್ನುವುದು ಮನುಷ್ಯನ ಮೇಲೆ ಎಷ್ಟು ಇಂಪ್ಯಾಕ್ಟ್ ಬೀರ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಮನುಷ್ಯನ ಮೇಲೆ ಎಷ್ಟು ಇಂಪ್ಯಾಕ್ಟ್ ಬೀರ್ತದೆ ಅಂತನ್ನೋಕ್ಕಿಂತ ಮೊದಲೇಕ ಒಂದು ಪ್ರಾಣಿಯ ಕಥೆಯನ್ನು ಕೇಳೋಣ. ಯುರೋಪಿನೊಳಗೆ ಒಂದು ಭಾರತ ದೇಶದ ಆನೆ, ಆ ಆನೆಗೆ ಒಬ್ಬ ಮಾವುತ. ಆ ಆನೆ ಸಣ್ಣಂದಿದ್ದಾಗಿಂದ ಹಿಡ್ಕೊಂಡು ಆನೆಗೆ ಹಿಂದಿ ಭಾಷೆಯಲ್ಲೇನೆ ಸಂಬೋಧಿಸ್ತಿದ್ರು. ಬೆಳೆದು ದೊಡ್ಡದಾಯಿತು, ಎಷ್ಟೋ ಸರ್ಕಸ್ಗಳನ್ನು ತಾನು ಕಂಪ್ಲೀಟ್ ಮಾಡ್ತು, ಶೋಗಳನ್ನು ಮುಗಿಸ್ತು, ಎಲ್ಲ ಆಯಿತು, ಬಹಳ ಫೇಮಸ್ ಆಯಿತು. ಒಂದು ದಿವಸ ಮಾವುತ ಸತ್ತ. ಮಾವುತ ಸತ್ತ ಕೂಡಲೇನ ಆಗ ಆ ಒಂದು ಸರ್ಕಸ್ಸಿನ ಮಾಲೀಕ ಏನಿದ್ದ ಅವಂದ, ಇವನು ಮಾವುತ ಸತ್ತಿದ್ದಾನೆ, ಬೇರೆ ಮಾವುತನನ್ನು ಕರೆಸೋಣು ಅಂತದ. ಸರಿ ಅಂಥೇಳಿ ಬೇರೆ ಮಾವುತನನ್ನು ಕರೆಸಿದ್ರು. ಕರೆಸಿದ ಕೂಡಲೇನ ಆ ಮಾವುತಕ್ಕೂ ಈ ಆನಿಗೂ ಹೊಂದಾಣಿಕೆ ಆಗಲೇ ಇಲ್ಲ. ಅವ ಬಹಳ ಪ್ರಯತ್ನ ಪಟ್ಟ, ಅದಕ್ಕೆ ತಿನ್ನಿಸ್ಲಿಕ್ಕೆ ನೋಡಿದ, ಉಣಿಸ್ಲಿಕ್ಕೆ ನೋಡಿದ, ಕಡಿಗೆ ಎಲ್ಲಿಗೆ ಪರಿಸ್ಥಿತಿ ಬಂತು ಅಂತಂದ್ರೆ ಯಾವುದೇ ಮನುಷ್ಯನನ್ನು ನೋಡಿದರೂ ಕೂಡ ಎತ್ತಿ ಒಗಿಲಿಕ್ಕಂತೇಳಿ ಹೊರಟು. ಅಲ್ಲಿ ಪರಿಸ್ಥಿತಿಗೆ ಬಂತು. ಇದೆಲ್ಲ ಪ್ರಸಂಗವನ್ನು ನೋಡಿದಂತಹ ಆ ಮಾಲೀಕ ಏನು ಮಾಡಿದ, ಸರಿ ಈ ಆನಿನ ಮಾರಿದ್ರಾಯ್ತು ಅಂತ ಅನ್ಕೊಂಡ. ಸರಿ ಅಂಥೇಳಿ ಒಂದು ಪೇಪರ್ನೊಳಗೆ ಆ್ಯಡ್ ಕೊಟ್ಟ. ಏನಂತ, ಇಲ್ಲ ಒಂದು ಆನೆಯದ ಮಾರುದದ, ಇಂತಿಷ್ಟು ವರ್ಷದ, ಇನ್ನೂ ಇಷ್ಟು ವರ್ಷ ಬದುಕ್ತದೆ, ಯಾರಾದರೂ ತೆಗೆದುಕೊಳ್ಳೋರಿದ್ರೆ ತಗೋಬಹುದು ಅಂತೇಳಿ ಒಂದು ಆ್ಯಡ್ ಕೊಟ್ಟ. ಎಲ್ಲರೂ ಬಂದು ಆ ಆನಿನ ನೋಡಿ ಹೋದರೆ ಹೊರತು ಯಾರೂ ತೆಗೆದುಕೊಳ್ಳಿಕ್ಕಾಗಲಿಲ್ಲ. ಯಾಕೆ, ಯಾರೇ ಹತ್ರ ಬಂದರೂ ಸುದ್ದಾನು ಅದು ಎತ್ತಿ ಒಗಿತಿತ್ತು. ಇಂತಹ ಪರಿಸ್ಥಿತಿ. ಆನಿ ಎತ್ತಿ ಒಗೆದು ಅಂತಂದ್ರೆ ಏನು ಕಲ್ಪನಾ ಅದಲ್ಲ ನಿಮಗೆ. ನಾವೇ ಯಾರೋ ಒಂಚೂರು ಮನುಷ್ಯಾರ ದೂರ ಸರಿದ್ರೆ 10-10 ಫುಟ್ ಬೀಳ್ತೀವಿ. ಇನ್ನು ಆನೆ ಒಗತಾನ್ ಒಗೀತು ಅಂತಂದ್ರೆ ಸೊಂಡಿಲೆ ನಮ್ಮ ಪರಿಸ್ಥಿತಿ ಏನಾಗಬಾರ್ದ್ರಿ. ಅದಕ್ಕೆ ಆ ರೀತಿಯಾದಂಥ ಪರಿಸ್ಥಿತಿ. ಸರಿ ಅಂತ ಹೇಳಿ ಒಂದು ದಿವಸ ಅವನು ಗೌರ್ಮೆಂಟಿಗೆ ಪತ್ರ ಬರಿತಾನೆ. ಏನಂತ, ಇಲ್ಲ ಈ ಆನೆ ಈ ರೀತಿಯಾಗಿ ನಮಗೆ ತ್ರಾಸ ಕೊಡ್ತಾ ಇದೆ, ಯಾರೂ ಇದನ್ನು ತಗೋವಲ್ರಾಗ್ಯಾರ, ಅದಕ್ಕೆ ದಯವಿಟ್ಟು ಇದನ್ನು ಗುಂಡು ಹಾಕಿ ಕೊಲ್ಲುವಂಥ ನನಗೆ ಪರ್ಮಿಷನ್ ಕೊಡ್ರಿ ಅಂತಂದು.
ಆಗ ಗೌರ್ಮೆಂಟ್ ಅಂತೂ ಆಯಿತು ಸರಿ, ಮತ್ತು ಇನ್ನೇನು ಮಾಡ್ಬೇಕಿನ್ನ, ಆನಿ ಮಾತು ಕೇಳುವಲ್ತಾಗ್ಯದ, ಕಾಡಿಗೆ ಬಿಟ್ಟು ಬರೋರು ಯಾರಿಲ್ಲ, ಮತ್ತು ಏನೋ ಒಂದು ವ್ಯವಸ್ಥೆ ಮಾಡಬೇಕು ಅಂತಂದ್ರೆ ಸಾಧ್ಯ ಆಗೋದಿಲ್ಲ, ಅದಕ್ಕೊಂದು ಕೆಲಸ ಮಾಡೋಣ, ಗುಂಡು ಹಾಕಿ ಕೊಲ್ರಿ ಅಂತೆ ಪರ್ಮಿಷನ್ ಕೊಟ್ಟು ಕೂಡೇನ ಇಂಥ ದಿವ್ಸಕ್ಕೆ ಇದನ್ನು ಗುಂಡು ಹಾಕಿ ಕೊಲ್ಲುವುದದ ಅಂಥೇಳಿ ಎಲ್ಲರಿಗೂ ಕೊಟ್ಟಾದ್ಮೇಲೆ ಎಲ್ಲ ಮಂದಿ ಬರ್ತಿತ್ತು, ನೋಡ್ತಿತ್ತು, ಗೊಳೋ ಅಂತ ಅಳ್ತಿದ್ರು, ಏನಿದು ಆನಿ ಸಾಯ್ಲಿಕತ್ತದಲ್ಲ ಅಂತ. ಆದರೆ ಯಾರೂ ವ್ಯವಸ್ಥೆ ಮಾಡ್ಲಿಕ್ಕೆ ಮುಂದೆ ಬರಲಿಲ್ಲ. ಒಂದು ದಿವಸ ಒಬ್ಬ ವ್ಯಕ್ತಿ ಬರ್ತಾನೆ, ಬಂದು ಆ ಸರ್ಕಸ್ ಮಾಲೀಕನಿಗೆ ಹೇಳ್ತಾನೆ, ಇಲ್ಲ ನನಗೊಂದು ಕಾಲಾವಕಾಶ ಕೊಡ್ರಿ, ನಾನು ಏನೋ ಒಂದು ವ್ಯವಸ್ಥೆ ಮಾಡ್ತೇನೆ ಅಂತಂದು. ಸರಿ ಅಂಥೇಳಿ ಅವನನ್ನು ಒಳಗೆ ಬಿಟ್ಟರು. ಒಳಗೆ ಬಿಟ್ಟು ಕೂಡೇನ 10 ನಿಮಿಷ ಆದಮೇಲೆ ಅವ್ರು ತಿಳ್ಕೊಂಡ್ರು ಇನ್ನೇನು ಇವ ಹೊಳ್ಳಿ ಬರಂಗಿಲ್ಲ, ಯಾಕೆ ಎಲ್ಲರೂ ಅಲ್ಲಿ ಒಳಗೆ ಭಾಳ ಅಂದ್ರೆ 1 ನಿಮಿಷ ಇದ್ದಾರೆ, 2 ನಿಮಿಷ ಇದ್ದಾರೆ ಆನಿ ಮುಂದೆ, ಇವ 10 ನಿಮಿಷ ಆದರೂ ಇನ್ನೂ ಬಂದಿಲ್ಲ ಅಂತಂತಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಇವನ ಹೆಸರಲ್ಲೇ ಊಟ ಮಾಡೋದೇ, ಅವ್ನ ಫೋಟೋಕ್ಕೆ ಮಾಲಿ ಹಾಕುವುದೇ ಅಂತ ಅನ್ಕೊಂಡು ಹೊರಗೆ ಬರ್ಲಿಕ್ಕತ್ತಿದ್ರು. ಅಷ್ಟೊತ್ತಿಗೆ ಆ ವ್ಯಕ್ತಿ ಹೊರಗೆ ಬಂದ. ಹೊರಗೆ ಬಂದು ಹೇಳಿದ, ಈಗ ನೀವು ಬೇಕಾದ ಮಾವುತನನ್ನು ಒಳಗೆ ಕಳಿಸ್ರಿ, ಅದು ಕೋಆಪ್ರೇಟ್ ಮಾಡ್ತದೆ. ಅವಾಗಂದ, ಏನು ಮಾಡಿದ್ವಿ ಮಾರಾಯ ಅಂಥ ಪರಿ ನೀವು ಒಳಗೆ ಹೋಗಿ ಅಂತ. ಮಾಡಿದರೆ ಏನು, ಒಂದು ಕೋಲು ಒಯ್ದಿಲ್ಲ, ಒಂದು ಬಡಗಿ ಒಯ್ದಿಲ್ಲ, ಒಂದು ಗುಂಡು ಒಯ್ದಿಲ್ಲ, ಒಂದು ತಿನ್ಲಿಕ್ಕೆ ಒಯ್ದಿಲ್ಲ, ಒಂದು ಉಣ್ಲಿಕ್ಕೆ ಒಯ್ದಿಲ್ಲ, ಏನು ಮಾಡಿದಿ ನೀವು ಒಳಗೆ ಹೋಗಿ ಅಂತ ಅಂದ್ಕೊಳ್ಳೇನ. ಆಗ ಒಂದೇ ಒಂದು ಮಾತು ಹೇಳ್ದ, ನಾನು ಭಾರತದೊಳಗೆ ಹುಟ್ಟಿ ಬಂದೇನಿ, ನನಗಲ್ಲಿನ ಪ್ರಾದೇಶಿಕ ಭಾಷೆ ಹಿಂದಿ ಬರ್ತದೆ, ಆ ಆನೆಯ ಜೊತೆಗೆ ಒಂದು 10 ನಿಮಿಷ ಕೂತ್ಕೊಂಡು ಸಮಾಲೋಚನೆ ಮಾಡಿದೆ ಅಂತ ಹೇಳ್ದ. Can you believe it? ಒಂದು ಆನೆಯ ಮೇಲೆ ಪ್ರಾದೇಶಿಕ ಭಾಷೆಯ ಪ್ರಭಾವ ಎಷ್ಟು ಬೀಳ್ತದೆ ಅಂತಂದರೆ, 10 ನಿಮಿಷದ ಸಮಾಲೋಚನೆಯ ನಂತರ ಮತ್ತೆ ಆನೆ ತಯಾರಾಗಿತ್ತು, ಮತ್ತೆ ಸರ್ಕಸ್ ಮಾಡ್ತು, ಮತ್ತೆ ತನ್ನ ಕೀರ್ತಿ ಗಳಿಸ್ತು, ಇಡೀ ಸರ್ಕಸ್ಸಿನ ಮೆರುಗನ್ನು ಮತ್ತೆ ಹೊಳ್ಳಿ ಬಂತು. ಅಂದರೆ ವಿಚಾರ ಮಾಡಬೇಕಾದದ್ದೇನು ಅಂತಂದರೆ, ಆನೆಯ ಮೇಲೆ ಒಂದು 10 ನಿಮಿಷ ಪ್ರಾದೇಶಿಕ ಭಾಷೆಯ ಒಂದು ಸಂಬೋಧನೆ ಎಷ್ಟು ಇಂಪ್ಯಾಕ್ಟ್ ಬೀರ್ತು ಅಂತ. ಅದಕ್ಕೆ ಇವತ್ತಿನ ದಿವಸ ನಮ್ಮ ನಮ್ಮ ಮಕ್ಕಳನ್ನು ನಾವು ಇಂಗ್ಲೀಷ್ ಶಾಲೆಗಳಿಗೆ ಕಳಿಸ್ತಾ ಇದ್ದೇವೆ, ಯಾವುದೋ ಶಾಲೆಗೆ ಹಾಕ್ತೇವೆ, ಆಮೇಲೆ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತೇವೆ. ಇಂಟರ್ನ್ಯಾಷನಲ್ ಮಾಡ್ಲಿಕ್ಕೆ ಹೋಗಿ ನ್ಯಾಷನಲ್ಲು ಇಲ್ಲಾರ್ದಂಥ ಪರಿಸ್ಥಿತಿ ನಮಗೆ ಇವತ್ತಿನ ದಿವಸ ನಮ್ಮ ಮಕ್ಕಳಿಗೆ ಬಂದ್ಬಿಟ್ಟು. ಅದಕ್ಕೆ ಮಕ್ಕಳನ್ನು ಯಾವ್ದ್ಯಾವುದೋ ಶಾಲೆಗೆ ಸೇರಿಸೋದಕ್ಕಿಂತ ಕನ್ನಡ ಶಾಲೆಗೆ ಸೇರಿಸಿ, ಸಿರಿಗನ್ನಡಂ ಗೆಲ್ಗೆ ಅಂತ ಅನ್ನೋದನ್ನೆಲ್ಲ ಇವತ್ತಿನ ದಿವಸ ಸಿರಿಗನ್ನಡಂ ಗೆಲ್ಗೆ ಅಲ್ರಿ, ನಮ್ಮ ಕೈಯಾಗ ಸಿರಿಗನ್ನಡಂ ಗಲ್ಗೆ ಆಗ್ಬಿಟ್ಟದ. ಯಾಕಂತಂತಂದ್ರೆ ಕನ್ನಡವನ್ನು ನಾವು ಚೆನ್ನಾಗಿ ಮಾತಾಡೋರು ಇವತ್ತಿನ ದಿವಸ ಸಿಗುವುದಿಲ್ಲ. ಮಾತಾಡೋದ್ರೊಳಗನ ಒಂದು 15-20 ಇಂಗ್ಲೀಷ್ ಶಬ್ದಗಳನ್ನು ಸೇರಿಸ್ತೇವೆ. ಇಲ್ಲೇ ಅಷ್ಟ ಅಂತಲ್ಲ, ಹಳ್ಳಿ ಒಳಗೂ ಸುದ್ದಾನು ಇವತ್ತಿನ ದಿವಸ ಸಾರಿ ಬಂದುಬಿಟ್ಟಾವ, ಹಳ್ಳಿ ಒಳಗೂ ಸುದ್ದಾನು ಇವತ್ತು thank you ಹೇಳ್ತಾರೆ. ಮೊದ್ಲೇಕಿನ ಕಾಲ ಏ ಚಲೋ ಆಯ್ತ್ರಪ್ಪ ಮಾಡಿಕೊಟ್ರೆ ಅಂತ ಅನ್ನೋದು ಇಲ್ಲೇ ಇಲ್ಲಿ ಕೈ ಮುಗಿದು ಹೇಳೋಂಗಿಲ್ಲ, ಇಲ್ಲ thanks ಪಾ ಇಷ್ಟು ಅಂದ್ಬಿಟ್ರು ಅಂತಂದ್ರೆ ಮುಗಿದೋತು. ಇವತ್ತಿನ ದಿವಸ ಹಳ್ಳಿ ಒಳಗೂ ಈ ಸಂಪ್ರದಾಯ ಬಂದ್ಬಿಟ್ಟದ ಅಂತಂದ್ರೆ ನಮ್ಮ ಪ್ರಾದೇಶಿಕ ಭಾಷೆಯ ಒಂದು ಪ್ರೀತಿ, ಆ ಪ್ರಾದೇಶಿಕ ಭಾಷೆಯ ಒಂದು ವಿಶ್ವಾಸ ಒಂದು ಆನಿನ ಬದಲಾವಣೆ ಮಾಡ್ತಂತ ನಮ್ಮ ಜನರನ್ನು ಬದಲಾಯಿಸ್ಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ಮಕ್ಕಳನ್ನು ಬದಲಾಯಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲೇನು, ನಮ್ಮ ಇಡೀ ಸಂಪ್ರದಾಯವನ್ನು ಬದಲಾಯಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲೇನು? ಆಗ್ತದೆ. ಯಾವಾಗ ಅಂತಂದ್ರೆ ಆ ಪ್ರಾದೇಶಿಕ ಭಾಷೆಗಳಿಗೆ ನಾವು ಮಹತ್ವವನ್ನು ಕೊಟ್ಟಾಗ. ಆದ್ದರಿಂದ ನಿಮ್ಮ ಪ್ರಾದೇಶಿಕ ಭಾಷೆ ಯಾವುದಿದೆ, what is your mother tongue, ಅದರೊಳಗೆ ನೀವು ಅವಶ್ಯವಾಗಿ ಬೋಧನೆಯನ್ನು ಮಾಡಿರಿ, ಚಿಂತನೆ ಮಾಡಿರಿ, ಇದರಿಂದ ಒಳ್ಳೆಯದಾಗ್ತದೆ.